Hello ಸ್ನೇಹಿತರೆ, ನಮಸ್ತೆ. Welcome to ಮನೆ ಮಗಳು vlogs. ಇವತ್ತಿನ ದಿನ ಅಂಟಿನುಂಡಿ ಅಥವಾ dryfruits ladduನ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಇನ್ಯಾಕೆ ತಡ, ನೋಡೋಣ ಬನ್ನಿ. ನಾನಿಲ್ಲಿ ಲಡ್ಡು ಮಾಡಲಿಕ್ಕೆ ಅಂಟು, ಆಳ್ವೆ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಕಾಯಿ ತುರಿ, ಉತ್ತತ್ತಿ ತೊಗೊಂಡಿದ್ದೀನಿ. ಸೊ ಉತ್ತತ್ತಿ, ಗೋಡಂಬಿ, ಬಾದಾಮಿನ ಚಿಕ್ಕ ಚಿಕ್ಕದಾಗಿ ಪೀಸಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಬಾಳ್ಗಿಗೆ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ತುಪ್ಪ ಹಾಕಿಬಿಟ್ಟು ಮೊದಲಿಗೆ ಅಂಟನ್ನು ಕರ್ಕೊಳ್ತಾ ಇದ್ದೀನಿ. ಅಂಟನ್ನು ಚೆನ್ನಾಗಿ ಕರ್ಕೊಳ್ಬೇಕಾಗತ್ತೆ. ಅಂಟು ಚೆನ್ನಾಗಿ ಕರ್ದಿಲ್ಲ ಅಂತ ಅಂದರೆ ಲಡ್ಡು ಬಾಯಿಗೆ ಈ ಹಲ್ಲಿಗೆಲ್ಲ ಸಿಕ್ಕೊಳ್ಳುತ್ತೆ. ಸೊ ಹಾಗಾಗಿ ಅಂಟು ಈ ರೀತಿ ಪುಡಿ ಪುಡಿ ಆಗಬೇಕು ಪಟ್ಟಿಂದ ಒತ್ತಿದಾಗ. ಸೊ ಅಷ್ಟು ಅಂಟು ಕರ್ಕೊಂಡಾದ್ಮೇಲೆ ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಉತ್ತತ್ತಿ ಎಲ್ಲನೂ ಕೂಡ ಕರ್ಕೊಳ್ಬೇಕಾಗತ್ತೆ. ಈ ಲಡ್ಡು ತಿನ್ನೋದ್ರಿಂದ ಏನು ಪ್ರಯೋಜನ ಅಂತ ಅಂದರೆ ಸ್ನೇಹಿತರೆ, ಮಕ್ಕಳಲ್ಲಿ ಮೆಮೊರಿ ಪವರ್ ಸ್ಟ್ರಾಂಗ್ ಆಗಲಿಕ್ಕಾಗಿರ್ಬೋದು, ಬೋನ್ಸ್ ಸ್ಟ್ರಾಂಗ್ ಆಗಲಿಕ್ಕಾಗಿರ್ಬೋದು, ಹೆಲ್ತಿಗೆ ತುಂಬಾ ಒಳ್ಳೆಯದು. ಬರೀ ಮಕ್ಕಳಿಗಷ್ಟೇ ಅಂತ ಅಲ್ಲ, ದೊಡ್ಡವ್ರಿಗೆ, ವಯಸ್ಸಾದವ್ರಿಗೂ ಕೂಡ ತುಂಬಾ ಒಳ್ಳೆಯದು. ನಿಮಗೂ ಗೊತ್ತಿರುತ್ತೆ, ಬಾಣಂತಿ ಟೈಮಲ್ಲಿ, ಡೆಲಿವರಿ ಆದ ಟೈಮಲ್ಲಿ ಕೂಡ ಇದನ್ನು ಕೊಡ್ತಾರೆ ಅಲ್ವಾ ತಿನ್ನಲಿಕ್ಕೆ. ಸೊ ತುಂಬಾ ಚೆನ್ನಾಗೂ ಇರುತ್ತೆ, ಹೆಲ್ದಿಯಾಗೂ ಇರುತ್ತೆ. ಯಾಕಂದರೆ ಇವಾಗ ನಾವು dryfruits ತಿಂತಿರ್ಬೇಕಾದ್ರೆ ಎಲ್ಲ ಡ್ರೈ ಫ್ರೂಟ್ಸನ್ನು ಡೈಲಿ ಡೈಲಿ ತಿನ್ನಲಿಕ್ಕಾಗಲ್ಲ. ಸೊ ಎಲ್ಲ dryfruits ಹಾಕಿ ಮಾಡಿರೋದ್ರಿಂದ ಡೈಲಿ ಒಂದೊಂದು ಉಂಡೆ ತಿಂದರೂ ಕೂಡ ಎಲ್ಲ ವಿಟಮಿನ್ಸು, ಮಿನರಲ್ಸು ನಮ್ಮ ದೇಹಕ್ಕೆ ಏನು ಬೇಕು ಪೋಷಕಾಂಶಗಳೆಲ್ಲ ಕರೆಕ್ಟಾಗಿ ಸಿಗುತ್ತೆ. ಉತ್ತತ್ತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಉತ್ತತ್ತಿ ಚೆನ್ನಾಗಿ ಫ್ರೈ ಆಗಿಲ್ಲ ಅಂದರೆ ಅದು ಒಂಥರ ಜೇಕಾಗಿಬಿಡತ್ತೆ ತಿನ್ನಲಿಕ್ಕೆ. ಸ್ವಲ್ಪ ದೊಡ್ಡವ್ರಿಗಾಗಿರ್ಬೋದು, ವಯಸ್ಸಾದವ್ರಿಗೆ ತಿನ್ನಲಿಕ್ಕೆ ಬರಲ್ಲ. ಸೊ ನಾನಿಲ್ಲಿ ಎಲ್ಲನೂ ಕರ್ಕೊಂಡು ಒಂದು ಕಂಟೈನರಿಗೆ ತಗೊಳ್ತಾ ಇದ್ದೀನಿ. ಆಳ್ವೆ ಹಾಗೆ ಗಸಗಸೆ ಕೂಡ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ ನಾನು, ಕಂಪಾಗುತ್ತೆ ಅಂತ ಹೇಳಿಬಿಟ್ಟು. ಮಕ್ಕಳು ಹೇಳಿದ ಮಾತೇ ಕೇಳ್ತಿರಲ್ಲ, ಏನಾದರೂ ತಿನ್ಲಿಕ್ಕೆ ಕೊಟ್ಟರೆ ಸರಿಗೆ ತಿಂತಿರಲ್ಲ. ಸೊ ಆ ರೀತಿ ಇದ್ದವಾಗ ದಿನಕ್ಕೆ ಒಂದು ಈ ಉಂಡೆ ಕೊಟ್ಟರು ಕೂಡ ಹೆಲ್ತಿಗೂ ಒಳ್ಳೆಯದಾಗತ್ತೆ, ವಿಟಮಿನ್ಸ್, ಪ್ರೋಟೀನ್ಸ್ ಎಲ್ಲನೂ ಸಿಗತ್ತೆ ಅನ್ನೋದಷ್ಟೇ. ನಾನಿಲ್ಲಿ ತುಪ್ಪದಲ್ಲೇ ಆಣ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ತುಪ್ಪದಲ್ಲಿ ಬೇಡ ಅಂತಂದರೆ ನೀವು ನೀರು ಹಾಕಿ ಕೂಡ ಮಾಡ್ಕೊಳ್ಬಹುದು. ನಾನಿಲ್ಲಿ ತುಪ್ಪದಲ್ಲೇ ಮಾಡ್ಕೊಳ್ತಾ ಇರೋ ರೀಸನ್ ಏನಂದರೆ, ನಾವು ಬಾಣಂತಿಗೆ ಕೊಡ್ತಾ ಇರೋದ್ರಿಂದ ತುಪ್ಪದಲ್ಲೇ ಮಾಡ್ತಾ ಇರೋದು. ಸೊ ಆ ಟೈಮಲ್ಲಿ ತುಪ್ಪ ಕೂಡ ಜಾಸ್ತಿ ಕೊಡ್ತಾರೆ. ಸೊ ಈ ರೀತಿಯಲ್ಲಿ ಒಂದೆಳೆ ಆಣನ ಮಾಡ್ಕೊತಾ ಇದ್ದೀನಿ. ನಿಮಗೆ ಗೊತ್ತಿರುತ್ತೆ ಆಣ ಏರಾಗತ್ತೆ ಇಳುವಾಗತ್ತೆ ಅಂತಿರ್ತಾರೆ. ಸ್ವಲ್ಪ ಇಳುವೇ ಇರಲಿ ಆಣ, ಏರಾಗಬಾರ್ದು ಇದಕ್ಕೆ. ಏರಾದರೆ ಚೆನ್ನಾಗಿ ಬರಲ್ಲ ಉಂಡೆ. ಸೊ ಈ ರೀತಿಯಲ್ಲಿ ನಾವು ಕರೆದಿರೋಂಥ ಎಲ್ಲ ಡ್ರೈ ಫ್ರೂಟ್ಸನ್ನು ಕೊಬ್ಬರಿ ತುರಿಗೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನಾವು ಮಾಡಿರೋಂಥ ಆಣನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಈ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಇಷ್ಟಾದರೆ ಇದು ರೆಡಿಯಾಗಿರುತ್ತೆ. ನಾವು ಕೈಗೆ ಸ್ವಲ್ಪ ಸ್ವಲ್ಪನೇ ನೀರು ಹಚ್ಕೊಂಡ್ಬಿಟ್ಟು ಲಡ್ಡು ಮಾಡ್ಕೋಬಹುದು. ಸೊ ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಈಸಿಯಾಗಿ ಹಾಗೆ ಹೆಲ್ದಿಯಾಗಿರುವಂತಹ ರೆಸಿಪಿನ ಕೂಡ ತೋರಿಸಿದ್ದೀನಿ. ಸೊ ಇದೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thanks for watching.